Hi, welcome to Lakshmi Suresh cooking channel. ಇವತ್ತು ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತು ಅಮಾವಾಸ್ಯೆ ದಿವಸ. ಇವತ್ತು ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಬೆಂಗಳೂರಿಂದ ಪೂಜೆಗೆ ಬರ್ತಾಯಿದ್ರು, ಹೂವು ಎಲ್ಲ ತೊಗೊಂಬರ್ತಾಯಿದ್ರು. ಹೂವು ತಂದಮೇಲೆ ಎಲ್ಲ ಪೂಜೆಗೆಲ್ಲ ಅಲಂಕಾರ ಮಾಡಿ ಪೂಜೆ ಮಾಡಬೇಕು.
ಉಳ್ಮಾವಿಂದ ಪೂಜೆಗೆ ಬಂದಿದ್ರು ಅವರು. ಬೆಳಿಗ್ಗೆ 5 ಗಂಟೆಗೆ ಬಿಟ್ಟಿರೋದು. ಅವ್ರು 8 ಗಂಟೆ ಒಳಗಡೆ ನಮ್ಮ ಮನೆಯಲ್ಲಿ ಹೂವು ತೊಗೊಂಡು ಮಾರ್ಕೆಟ್ಗೆ ಹೋಗಿ ಹೂವು ಎಲ್ಲ ತೊಗೊಂಡು ದಿಂಡುಗಳೆಲ್ಲ ತೊಗೊಂಡು ಬಂದಿರೋ 8 ಗಂಟೆ ಒಳಗಡೆ ನಮ್ಮ ಮನೆಗೆ ಬಂದು ರೀಚ್ ಆಗವ್ರೆ. ನನ್ನ ಮಗ ಸ್ನಾನ ಮಾಡ್ಕೊಂಡು ಎಲ್ಲ ರೆಡಿ ಆಗವ್ರೆ. ನಮ್ಮ ಯಜಮಾನ್ರೆಲ್ಲ ಹೂವು ಹಾಕ್ತಾಯಿದ್ರು. ದಿಂಡುಗಳು ಯಾವ ಥರ ಹಾಕ್ಕೊಡ್ತಾರೋ ಅದೇ ಥರ ಯಾವ್ಯಾವ್ದು ಫಸ್ಟ್ ಹಾಕ್ಬೇಕೋ ಅದು ಫಸ್ಟ್ ಇದು ದಾರ ಕಟ್ಕೊಡ್ತಾರೆ. ನಮ್ಮ ಯಜಮಾನ್ರು ಎಲ್ಲ ದೇವ್ರಿಗೆ ಹಾಕ್ತಾರೆ. ಅವನು ಚಂದನ ಹೆಲ್ಪ್ ಮಾಡ್ತಾರೆ. ನಾವು ಯಾರು ಇಲ್ಲ ಅಂದರೆ ನಾವು ದಾರ ಕಟ್ಕೊಡ್ತೀವಿ, ಹೂವು ದಿಂಡುಗಳು ಕಟ್ಕೊಡ್ತೀವಿ. ನಾವು ಕಿಚನ್ನಲ್ಲಿ ಸ್ವಲ್ಪ ಕೆಲಸ ಇದ್ದರೆ ನನ್ನ ಮಗನು ನಮ್ಮ ಯಜಮಾನ್ರು ಯಾರು ಬಂದಿರ್ತಾರೋ ಅವರೆಲ್ಲ ರೆಡಿ ಮಾಡಿಕೊಡ್ತಾರೆ. ಯಾರು ಸುಮ್ಮನೆ ಕುತ್ಕೊಳಲ್ಲ, ಎಲ್ಲ ರೆಡಿ ಮಾಡಿಕೊಡ್ತಾರೆ. ನಾನು ವೆಜಿಟೇಬಲ್ ಪಲಾವು ಮತ್ತು ರೈತ ಮಾಡ್ತಾಯಿದ್ದೆ. ಇನ್ನು ನನ್ನ ಮಗಳು ಕಾಲೇಜಿಗೆ ರೆಡಿ ಆಗ್ತಾಯಿದ್ಲು. ಬೆಂಗಳೂರು ಹೂವನೇ ಚೌಡಮ್ಮನಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ದಿಂಡುಗಳು ಹಾಕಿದ್ರೆ ಒಂದು 2-3 ದಿವಸ ಆದ್ರೂ ಏನೂ ಆಗಲ್ಲ. ನಾವು ಅಷ್ಟೊಂದು ದಿವಸ ಇಕ್ಕಕ್ಕೂ ಹೋಗಲ್ಲ ದೇವ್ರ ಮೇಲೆ. ದಿಂಡುಗಳೇ ಚೆನ್ನಾಗಿ ಕಾಣಿಸೋದು. ನಾರ್ಮಲ್ ಕಟ್ಟಿರೋ ಹೂವಕ್ಕಿನ್ನ ದಿಂಡುಗಳು ಚೆನ್ನಾಗಿ ಕಾಣಿಸುತ್ತೆ. ಎಲ್ಲ ನಮ್ಮ ಯಜಮಾನ್ರು ಫಸ್ಟ್ ಮಲ್ಲಿಗೆ ಹೂವು ಹಾಕಿದ್ರು, ಆಮೇಲೆ ಕನಕಾಂಬ್ರ ಹಾಕಿದ್ರು, ಶಾವಂತಿಗೆ ಹೂವು ಹಾಕಿದ್ರು, ಆಮೇಲೆ ಮಿಕ್ಸಿಂಗ್ ಹಾಕ್ತಾರೆ. ಇಲ್ಲಾಂದ್ರೆ ವೈಟ್ ಹೂವನ ಹಾಕ್ತಾರೆ, ಇಲ್ಲಾಂದ್ರೆ ಮಿಕ್ಸಿಂಗ್ ಹಾಕ್ತಾರೆ. ಆ ಥರ ಯಾವ್ದು ಬೇಕು, ಯಾವ್ದು ಚೆನ್ನಾಗಿ ಕಾಣಿಸುತ್ತೋ ಆ ಥರ ಕಟ್ಟಿ ಕಟ್ಟಿ ಹಾಕ್ತಾರೆ. ಅದು ಸೆಟ್ ಆಗಿಲ್ಲ ಅಂದ್ರೆ ಬೇರೆ ಹಾಕ್ತಾರೆ. ಶಾವಂತಿಗೆ ಆದ್ಮೇಲೆ ಕನಕಾಂಬ್ರ ಹಾಕಿದ್ರು, ಆಮೇಲೆ ಮಿಕ್ಸಿಂಗ್ ಹೂವು, ಆ ಥರ ಒಂದೊಂದು ಒಂದೊಂದೇ ಹಾಕ್ತಾರೆ. ನೋಡಕ್ಕೂ ಚೆನ್ನಾಗಿ ಕಾಣಿಸುತ್ತೆ ದೇವ್ರಿಗೂ. ಇವತ್ತು ಅಮಾವಾಸ್ಯೆ ಅಲ್ವಾ, ಅದಕ್ಕೋಸ್ಕರ ದೇವ್ರಿಗೆ ಮೊಸರನ್ನಕ್ಕೆ ಅಂದ್ಬಿಟ್ಟು ಅನ್ನಕ್ಕೆ ಇಕ್ಕಿದ್ದೆ. ಅನ್ನ ಆಗಿದ ತಕ್ಷಣನೇ ದೇವ್ರಿಗೆ ಪೂಜೆ ಸ್ಟಾರ್ಟ್ ಮಾಡಬೇಕು. ಎಲ್ಲ ಅಲಂಕಾರ ಎಲ್ಲ ಇನ್ನೇನು ಮುಗೀತಾ ಐತೆ, ಇನ್ನೊಂದು ಸ್ವಲ್ಪ ಐತೆ. ಫೋಟೋಸ್ಗೆಲ್ಲ ಸ್ವಲ್ಪ ಹೂವು ಹಾಕಬೇಕು.
దారకు తోడుకొని పోయినట్లు.
ಟಿಫನ್ ಎಲ್ಲ ಮುಗಿಸ್ಕೊಂಡು ಇವಾಗ ನಮ್ಮ ಯಜಮಾನ್ರು ಶಾಪ್ಗೆ ಹೋಗ್ತಾ ಇದ್ರು. ಶಾಪ್ಗೆ ಹೋಗೋಷ್ಟೊತ್ತಿಗೆ ಬೆಡ್ಶೀಟ್ಗಳು ತೊಗೊಂಡ್ವಿ. ಕ್ಲಾತ್ ಎಲ್ಲ ಚೆನ್ನಾಗಿತ್ತು ಅಂದ್ಬಿಟ್ಟು ಫಸ್ಟೇ ಒಂದೆರಡು ತೊಗೊಂಡಿದ್ವಿ. ಕ್ಲಾತ್ ಚೆನ್ನಾಗಿತ್ತು ಅಂದ್ಬಿಟ್ಟು ತಿರ್ಗಾ ಇವಾಗ 2 ಬೆಡ್ಶೀಟ್ ತೊಗೊಂಡಿದ್ವಿ. ಪಿಲ್ಲೋ ಕವರ್ಸ್ ಇರತ್ತೆ ಅದರಲ್ಲಿ.
ಇವತ್ತು ಅಲಂಕಾರ ಎಲ್ಲ ತುಂಬ ಚೆನ್ನಾಗಿತ್ತು. ಬೆಂಗಳೂರಿಂದ ಮಾರ್ಕೆಟಿಂದ ಹೂವು ತೊಗೊಂಬಂದಿದ್ರಲ್ವಾ, ಬೆಂಗಳೂರು ಹೂವು ಹಾಕಿದ್ರೇ ತುಂಬ ಚೆನ್ನಾಗಿರೋದು. ಅಲಂಕಾರ ಎಲ್ಲ ತುಂಬ ಚೆನ್ನಾಗಿತ್ತು. ಇವತ್ತು ದೇವ್ರಿಗೆ ಮೊಸರನ್ನ ಮತ್ತು ಹಾಲು ಇಕ್ಕಿದ್ವಿ. ಪೂಜೆ ಎಲ್ಲ ಚೆನ್ನಾಗಾಯಿತು. ಎಲ್ಲ ಪೂಜೆ ಮುಗಿಸ್ಕೊಂಡು ಹೋದ್ರು ಅವರು. ಬೆಂಗಳೂರಿಂದ ಪೂಜೆಗೆ ಬಂದಿದ್ರಲ್ವ, ಪೂಜೆ ಮುಗಿಸ್ಕೊಂಡು ಹೋದರು.
ಕಿಚನಲ್ಲಿ ಸ್ವಲ್ಪ ಕ್ಲೀನ್ ಮಾಡಬೇಕಾಗಿತ್ತು, ಪಾತ್ರೆ ಎಲ್ಲ ವಾಶ್ ಮಾಡಬೇಕಾಗಿತ್ತು, ವಾಶ್ ಮಾಡ್ತಾ ಇದ್ದೀನಿ. ಇನ್ನು ಅಡುಗೆಗೆ ಬೇರೆ ಇಕ್ಬೇಕು, ಅಡುಗೆ ಮಾಡಬೇಕು, ಬಸ್ಸಾರು ಮಾಡೋಣ ಅಂದ್ಬಿಟ್ಟಿದ್ದೀನಿ. ಸ್ವಲ್ಪ ಕಿಚನ್ ಕ್ಲೀನ್ ಆದರೆ ಮಿಕ್ಕಿರೋ ಕೆಲಸ ಮಾಡ್ಕೊಬೋದು. ಇವತ್ತು ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ತಾಯಿದ್ದೆ. ಸೋರೆಕಾಯಿ ಬೇಳೆ ಹಾಕಿ ಬಸ್ಸಾರು ಮಾಡ್ತಾಯಿದ್ದೀವಿ. ಬರೀ ಬೇಳೆ ಸೋರೆಕಾಯಿ ಎರಡೂ ಹಾಕಿ ಮಾಡ್ಬೋದು. ಅದ್ರ ಜೊತೆ ಸೊಪ್ಪು, ಅವರೆಕಾಯಿ, ಸೋರೆಕಾಯಿ ಇಷ್ಟು ಹಾಕಿ ಮಾಡಿದ್ರೆ ತುಂಬ ಟೇಸ್ಟಾಗಿರುತ್ತೆ. ನನ್ನ ಮಗನಿಗೆ ಏನಂದರೆ ಸೋರೆಕಾಯಿ ಬೇಳೆ ಹಾಕಿ ಮಾಡಿದ್ರೇ ಅವ್ನು ತುಂಬ ಇಷ್ಟಪಡ್ತಾನೆ. ಅವ್ನಿಗೆ ಬಸ್ಸಾರಲ್ಲಿ ಇದೊಂದೇ ಅವ್ನಿಗೆ ಇಷ್ಟ ಆಗಿರೋದು. ಅದಕ್ಕೋಸ್ಕರ ನಾವು ಸೊಪ್ಪು ಅವರೆಕಾಯಿ ಏನು ಮಿಕ್ಸ್ ಮಾಡೋಕ್ಕೆ ಹೋಗಲ್ಲ. ಅವನೇನಾನ ತಿಂದಿಲ್ದಿರೋ ದಿವಸ ಆದರೆ ನಾವು ಎಲ್ಲ ಮಿಕ್ಸ್ ಸೊಪ್ಪು ಅವರೆಕಾಯಿ ಎಲ್ಲ ಹಾಕಿ ಮಿಕ್ಸ್ ಮಾಡಿಕೊಂಡು ಪಲ್ಯ ಮಾಡ್ತೀವಿ, ಬಸ್ಸಾರು ಮಾಡ್ತೀವಿ. ತುಂಬ ಟೇಸ್ಟಾಗಿರುತ್ತೆ, ಮಾಡ್ಕೊಳ್ಳಿ ನೀವೂ. ಇವತ್ತು ಬಸ್ಸಾರು ಮಾಡ್ತಾಯಿದ್ದೀನಿ. ಎಲ್ಲ ಕಿಚನ್ ಸ್ವಲ್ಪ ಕ್ಲೀನ್ ಆಯಿತು. ಇವಾಗ ಅಡುಗೆ ಪ್ರಿಪೇರ್ ಮಾಡಿ ಊಟಕ್ಕೆ ಬರ್ತಾರೆ ಮಧ್ಯಾಹ್ನಕ್ಕೆ. ನಮ್ಮ ಮನೇಲಿ 2 ಗಂಟೆಗೆ ಕರೆಕ್ಟಾಗಿ ಊಟಕ್ಕೆ ಬರ್ತಾರೆ. 2ರಿಂದ 2:30 ಒಳಗಡೆ ಊಟಕ್ಕೆ ರೆಡಿ ಆಗಿರಬೇಕು. ನನ್ನ ಮಗ 1:30ಗೆ ಬರ್ತಾನೆ. ಅಷ್ಟರೊಳಗಡೆ ಅಡುಗೆ ಪ್ರಿಪೇರ್ ಆಗಬೇಕು.
ನನ್ನ ಮಗಳಿಗೆ ಬಸ್ಸಾರು ಇಷ್ಟ ಇಲ್ಲ ಅಂದ್ಬಿಟ್ಟು ಮ್ಯಾಗಿ ಮಾಡಿಕೊಂಡು ತಿಂತಾಯಿದ್ಲು ನನ್ನ ಮಗಳು. ಇವತ್ತು ಸ್ವಲ್ಪ ಬಟ್ಟೆ ಎಲ್ಲ ಒಗ್ದಿದ್ವಿ, ಎಲ್ಲ ಕ್ಲೀನಾಗೆಲ್ಲ ಮಡ್ಚಿಕ್ತಾ ಇದ್ವಿ. ಅವಾಗಿಂದ ಅವಾಗೆ ಕೆಲಸ ಮಾಡ್ಕೊಂಬಿಟ್ರೆ ಕ್ಲೀನಾಗೂ ಇರುತ್ತೆ, ಬೇಗನೂ ಕೆಲಸ ಆಗುತ್ತೆ. ಅದಕ್ಕೋಸ್ಕರ ಎಲ್ಲ ಬಟ್ಟೆ ಎಲ್ಲ ಮಡ್ಚಿಕ್ತಾ ಇದ್ದೀವಿ.
ನನ್ನ ಮಕ್ಕಳು ಬೇರೆ ಇರಲಿಲ್ಲ ಇವತ್ತು, ಸ್ವಲ್ಪ ಎಲ್ಗೋ ಹೋಗ್ಬೇಕಾಗಿತ್ತು, ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಬೇಗನೆ ಮಾಡ್ಕೊತಾ ಇದ್ದೆ. ಊಟ ಆಯಿತು. ಊಟ ಆದಮೇಲೆ ನಾನು ಬಟ್ಟೆ ಮಡ್ಚಿಕ್ಬಿಟ್ಟು ಇವಾಗ ರೆಡಿ ಆಗ್ಬೇಕು ನಾವು. ದರ್ಶನ್ ಮೂವಿ ರಿಲೀಸ್ ಆದಾಗಿಂದನೂ ನಮ್ಮ ಯಜಮಾನ್ರು ಹೋಗಿ ನೋಡಬೇಕು ಅಂತ ಇದ್ರು. ಮೊನ್ನೆ ಹೋಗೋಣ ಅಂದ್ಕೊಂಡ್ವಿ, ಆವಾಗ ಹೋಗೋಕ್ಕಾಗಿರ್ಲಿಲ್ಲ. ಸಾಯಂಕಾಲದ ಮೇಲೆ ಹೋಗೋಣ ಅಂದ್ಕೊಂಡಿದ್ವಿ. ಆಮೇಲೆ ತಿರ್ಗಾ ಒಂದು 2-3 ದಿವಸ ಮೂವ್ ಆಯಿತು, ನಮಗೆ ಹೋಗೋಕ್ಕಾಗಿರ್ಲಿಲ್ಲ. ಇವತ್ತು ಹೋಗೋಣ ಅಂದ್ಬಿಟ್ಟು ರೆಡಿ ಆಗ್ತಾ ಇದ್ದೀವಿ.
ಗಿನ್ ಮಾಡಿದ್ದೀನಿ, ತುಂಬ ಚೆನ್ನಾಗಿರತ್ತೆ. ನೀವು ಏನಾನ ಹಸುದು ಒಂದ್ ದಿವಸ 2 ದಿವಸದ ಹಿಂದೆ ಹಾಲು ಸಿಕ್ಕಿದ್ರೆ ನೀವು ಮಾಡ್ಕೊಬೋದು. 3 ದಿವಸ 4 ದಿವಸ ಆದ್ರೆ ಇದು ಗಿನ್ನು ಕೇಕ್ ತರ ಬರಲ್ಲ. ನಾನು ಶಾರ್ಟ್ ವಿಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿದ್ದೀನಿ. ನೀವು ನಾನು ವಿಡಿಯೋಸ್ ಅಪ್ಲೋಡ್ ಮಾಡ್ತೀನಲ್ವ, ಅವಾಗ ನೋಡ್ಕೊಬೋದು. ನೀವು ಶಾರ್ಟ್ ವಿಡಿಯೋಸಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ ಯಾವ ಥರ ಮಾಡೋದು ಅಂದ್ಬಿಟ್ಟು ನೀವು ಚೆಕ್ ಮಾಡಿ ನೀವು ಮಾಡ್ಕೊಬೋದು. ತುಂಬ ಚೆನ್ನಾಗಿರತ್ತೆ. ನನ್ನ ಮಗಳಿಗಂತೂ ತುಂಬ ಇಷ್ಟ ಇದು ಗಿನ್ನು ಬಂದು. ಈ ಗಿನ್ನು ತುಂಬ ಚೆನ್ನಾಗಿರತ್ತೆ. ಇವಾಗ ಸ್ವಲ್ಪ ತಣ್ಣಗಾಗಕ್ ಬಿಟ್ಟಿದ್ದೀನಿ. ಇವಾಗ ಪ್ಲೇಟ್ ಹಾಕೋಣ ಅಂದ್ಬಿಟ್ಟು
ನಾನು ಇದರಲ್ಲಿ ಕೇಕ್ ಥರ ಮಾಡಿದ್ದೀನಿ. ಇದರಲ್ಲಿ ಅವಲಕ್ಕಿ ಹಾಕಿ ಮಾಡ್ಕೊಬೋದು. ಬೆಲ್ಲ, ಅವಲಕ್ಕಿ, ಏಲಕ್ಕಿ ಪುಡಿ, ಕಡಲೆಪಪ್ಪು, ಕಡಲೆ ಬೀಜ ಇದೆಲ್ಲ ಹಾಕಿ ಮಾಡ್ಕೊಬೋದು. ಅದು ಚೆನ್ನಾಗಿರತ್ತೆ. ಅದು ಪೊಂಗಲ್ ಥರ ಇರುತ್ತೆ. ಇದು ಬಂದು ಕೇಕ್ ಥರ ಇರುತ್ತೆ ನಮಗೆ. ಇವಾಗ ತುಂಬ ಜನಕ್ಕೆ ಈ ಥರ ಹಾಲು ಸಿಕ್ಕಲ್ಲ ಅಲ್ವಾ? ಹಸು ಹಾಲು 2 ದಿವಸ ಹಳ್ಳಿಯಲ್ಲಾದರೆ ಸಿಕ್ಕತ್ತೆ ನಿಮಗೆ. ಬೆಂಗಳೂರಲ್ಲೆಲ್ಲ ಈ ಥರ ಹಾಲು ಸಿಕ್ಕಲ್ಲ ನಿಮಗೆ. ಆವಾಗ ಮೊಸರಲ್ಲಿ ಮಾಡ್ಕೊತಾರೆ, ಬರೀ ಹಾಲು ಮೊಟ್ಟೆಲಿ ಮಾಡ್ಕೊತಾರೆ. ಈ ಹಾಲು ಇಲ್ದಿರುವಾಗ ಬರೀ ಮೊಟ್ಟೆಲೂ ಮಾಡ್ಕೊತಾರೆ. ಈ ಥರ ಹಾಲು ಸಿಕ್ಕುವಾಗ ಈ ಥರ ಮಾಡ್ಕೊಂಬಿಡ್ಬೇಕು, ಚೆನ್ನಾಗೂ ಇರತ್ತೆ.
ನಾನು ಶಾರ್ಟ್ ವಿಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿರ್ತೀನಿ. ಈ ಗಿನ್ನು ನೋಡಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರತ್ತೆ, ತುಂಬ ಟೇಸ್ಟ್ ಆಗಿರತ್ತೆ. ನೋಡಿ, ಈ ಥರ ಸ್ಪೂನಲ್ಲಿ ಸಿಹಿ ಬೇಕಾಗಿದ್ರೆ ನೀವು ಕಮ್ಮಿನ ಹಾಕೊಬೋದು, ಜಾಸ್ತಿನ ಹಾಕೊಬೋದು. ನಮ್ಗೆ ಇವಾಗ ನನ್ನ ಮಗಳಂತೂ ದಿವಸ ಹೋಗಿ ಬಂದು ಹೋಗಿ ಬಂದು ತಿಂದ್ಬಿಟ್ಟು ಖಾಲಿ ಮಾಡ್ಬಿಡ್ತಾಳೆ. ಎಷ್ಟು ಸ್ಮೂತ್ ಆಗೈತೆ ನೋಡಿ. ಬೇಕಾಗಿದ್ರೆ ಒಂದು ಪೀಸ್ ಥರ ತಗೊಂಡು ತಿನ್ಬೋದು.
ಇವತ್ತು ಮೂವಿಗೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದೀವಿ. ಹುಡುಗರೆಲ್ಲ ನಮ್ಮ ಅತ್ತಿಗೆ ಮನೆಗೆ ಹೋಗವ್ರೆ. ನಮ್ಮ ಮಾವ ಚಂದನ್ ರಮ್ಯ ಎಲ್ಲ ನಮ್ಮ ಅತ್ತಿಗೆ ಮನೆಗೆ ಹೋಗವ್ರೆ. ನಾನು ನಮ್ಮ ಯಜಮಾನ್ರು ರೆಡಿ ಆಗಬೇಕು, ಮೂವಿಗೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದೀವಿ. ನಾವು ಮಂತ್ರಿ ಮಾಲ್ಗೆ ಹೋಗ್ತಾ ಇದ್ದೀವಿ ಕಾಟೇರ ಮೂವಿ ನೋಡೋಕ್ಕೆ. ಟೈಮಿಂಗ್ಸ್ ಬಂದು 6:50 ಇರೋದು. ಅಷ್ಟರೊಳಗಡೆ ಹೋಗಿ ನಾವು ರೀಚ್ ಆಗ್ತೀವಿ.
ಮಂತ್ರಿ ಮಾಲಲ್ಲಿ ಆಮೇಲೆ ಓರಿಯನ್ ಮಾಲಲ್ಲಿ ಕ್ರಿಸ್ಮಸ್ ಹಬ್ಬಕ್ಕೆಲ್ಲ ಡೆಕೋರೇಷನ್ ಮಾಡಿರ್ತಾರೆ. ಈ ಸತಿ ಅಂತೂ ನಾವು ಓರಿಯನ್ ಮಾಲ್ಗೆ ಹೋಗೋಕ್ಕೆ ಆಗಿರಲಿಲ್ಲ. ಪ್ರತಿ ವರ್ಷವೂ ಹೋಗ್ತಾ ಇದ್ವಿ, ಒಂದೊಂದು ಫೋಟೋ ಕ್ಲಿಪ್ಪಿಂಗ್ಸ್ ತೊಗೊತಾ ಇದ್ವಿ. ಮೂವಿ ಸ್ಟಾರ್ಟ್ ಆಗೈತೆ, ಎಲ್ಲ ನೋಡಿ ತುಂಬ ಚೆನ್ನಾಗೈತೆ ಮೂವಿ ಮಾತ್ರ, ಕಾಟೇರ ಮೂವಿ.
ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.